PH scale ಇದ್ರಾಗ 1ರಿಂದ 14ರ ಮಟ್ಟ ನಂಬರ್ ಇರ್ತಾವ. 1ಲಿಂತ್ರ 7 ಆಮ್ಲೀಯ ಗುಣವನ್ನು ಹೊಂದಿರ್ತಾವ. 8ರಿಂದ 14ರ ಮಟ್ಟ ಪ್ರತ್ಯಾಮ್ಲೀಯ. 1ಲಿಂತ್ರ 8 ಅದು H+ ಅಯಾನ್ಗಳನ್ನ ಹೊಂದಿರ್ತಾವ. 8ರಿಂದ 14 OH- ಅಯಾನ್ಗಳನ್ನ ಹೊಂದಿರ್ತಾವ.
PH paper, ಪೊಟ್ಯಾಂಜ್ ಪೇಪರ್ ಇವು. PH ಅಂದ್ರೆ ಪೊಟ್ಯಾಂಜ್. ಈ PH ಪೇಪರ್ಗಳನ್ನು ಇವ್ರ ಕೈ ಒಳಗೆ ಎಲ್ಲರಿಗೂ ಏನು ಮಾಡಿದೀವಿ ಅಂತಂದ್ರೆ ಶಾಂಪಲ್ಸ್ಗಳನ್ನು ಕೊಟ್ಟಿದ್ದೇವೆ, ದ್ರಾವಣಗಳನ್ನು ಕೊಟ್ಟಿದ್ದೀವಿ. ಒಂದೊಂದು ನಾನು ಇವ್ರಿಗೆ PH ಪೇಪರನ್ನು ಕೊಡ್ತಾ ಹೋಗ್ತೀನಿ. ಈ ರೀತಿಯಾಗಿ ನೋಡ್ರಿ, ತೋರ್ಮ. ಪ್ರಶ್ನೆ ಕೊಟ್ಟಿರ್ತೀನಿ ನಿಮ್ಮ ಕೈ ಒಳಗಡೆ. ಈಗ ನೀವು ನಿಮಗೆ ಕೊಟ್ಟಿರುವಂಥ PH, ಈಗ ನಿಮಗೆ ಕೈ ಒಳಗೆ ಏನು ಕೊಟ್ಟದಲ್ಲ PH paper ತೋರಿಸಿ ಎಲ್ಲರಿಗೆ ಅವನು. ಹೌದಾ? ಇವು PH paper. ಈ PH paper ಏನು ಕೊಟ್ಟದಲ್ಲ, ನಿಮಗೆ ಏನು ಕೈ ಒಳಗೆ ಕೊಟ್ಟಂತ ದ್ರಾವಣಗಳದಾವಲ್ಲ, ಆ ದ್ರಾವಣದೊಳಗಡೆ ಆ PH ಪೇಪರ್ಗಳನ್ನ ಅದ್ರಿ ಅದ್ದಿ ಬಿಟ್ಟು ನಿಮ್ ಕಡೆ ಇಟ್ಕೊಳ್ರಿ. ಹಂಗ ತೋರ್ಸ್ಬೇಕು ಎಲ್ಲರಿಗೂ, ಅದನ್ನ ಅದ್ದಿ ತೋರಿಸ್ಬೇಕು.
ತೆಗಿಯೋ. ಏ, ಒಂದ್ ಸ್ವಲ್ಪ ಬಗ್ಗಸ್ಲೇ ನಿಂದ.
ಬಂದ್ ಮಾಡಿ ಒಂದ್ ನಿಮಿಷ.
ಏನಿದ ನೀರ PH ಮೌಲ್ಯ 4 ಬಂದೈತಿ. ಇದ ಆಮ್ಲೀಯ ಗುಣವನ್ನು ಹೊಂದೈತಿ. ಇದರದ ಇದ ಏನಿದ್ದಿದ್ದಿ HCl ಎದ್ದಾಳ. ಇದರ PH ಮೌಲ್ಯ 1 ಬಂದೈತಿ. ಇದ ಆಮ್ಲೀಯ ಗುಣವನ್ನು ಹೊಂದೈತಿ.
ಅವರೇ ಹೇಳ್ಬೇಕು ಅದನ್ನ.
ಅಂಕಿ ಹೇಳು.
ಏನಿದೆ?
ಇದರದ PH ಮೌಲ್ಯ 11. ಇದ ಪ್ರತ್ಯಾಮ್ಲ ಗುಣವನ್ನು ಹೊಂದೈತಿ.
ಇದ ಗಜ್ಜರಿ ರಸ. ಇದರ PH ಮೌಲ್ಯ 5. ಇದ ಆಮ್ಲೀಯ ಗುಣವನ್ನ ಹೊಂದೈತಿ.
ಇದ ಸೋಪಿನ ಪುಡಿ ನೀರ್. ಇದ ಪ್ರತ್ಯಾಮ್ಲೀಯ ಗುಣವನ್ನ ಹೊಂದೈತಿ. ಇದ್ರ PH ಮೌಲ್ಯ 11 ಬಂದೈತಿ.
ಇದು ಹುಣಸೆಹಣ್ಣಿನ ರಸ. ಇದ್ರ PH ಮೌಲ್ಯ 4 ಬಂದೈತಿ. ಇದು ಆಮ್ಲೀಯ ಗುಣವನ್ನ ಹೊಂದೈತಿ.
ಈಕಿ ಟಮಾಟಿ ರಸದೊಳಗೆ ಎದ್ದಾಳ. ಇದ್ರ PH ಮೌಲ್ಯ 4 ಬಂದೈತಿ. ಇದು ಆಮ್ಲೀಯ ಗುಣವನ್ನು ಹೊಂದೈತಿ.
ಇದು ಕಾಫಿ ಪೌಡರಿನ ರಸ. ಇದು PH ಮೌಲ್ಯ 5 ಬಂದೈತಿ. ಇದು ಆಮ್ಲೀಯತೆ ಗುಣ ಹೊಂದೈತಿ.
ಇದು ಮಣ್ಣಿಂದ ನೀರು. ಇದ್ರಾಗ PH ಕಾಗದವನ್ನು ಎದ್ದೇವಿ. ಇದ್ರದ ಬಣ್ಣ PH ಮೌಲ್ಯ 6. ಇದು ಆಮ್ಲೀಯ ಗುಣವನ್ನು ಹೊಂದೈತಿ. ಮಣ್ಣಿನ ನೀರು. ಇದನ್ನು PH ಕಾಗದದ ಮಣ್ಣಿನ ನೀರಿನ ಒಳಗೆ PH ಕಾಗದವನ್ನು ಎದ್ದಿದಾಗ ಇದು PH ಮೌಲ್ಯ 6ನ್ನು ಪಡೆದಿದೆ. ಹಾಗಾಗಿ ಇದು ಆಮ್ಲ ಗುಣವನ್ನು ಹೊಂದಿದೆ.
ಕಾಫಿ ಪುಡಿ ರಸ ಒಳಗ ಇದನ್ನ PH ಕಾಗದವನ್ನು ಎದ್ದಾಗ ಇದು PH ಮೌಲ್ಯ 5 ಬಂದೈತಿ. ಇದು ಆಮ್ಲೀಯತೆ ಗುಣ ಹೊಂದೈತಿ.
ಇದು ಹುಣಸೆ ಹಣ್ಣಿನ ರಸ. ಇದ್ರ PH ಮೌಲ್ಯ 4 ಬಂದೈತಿ.
ಇದ ಸೊಪ್ಪಿನ ಪುಡಿ ನೀರ. ಸೊಪ್ಪಿನ ಪುಡಿ ನೀರೊಳಗೆ ಇದನ್ನ ಎದ್ದಿದಾಗ ಇದ್ರ PH ಮೌಲ್ಯ 11 ಬಂದೈತಿ.
ಇದು ಗಜ್ಜರಿ ರಸ. ಇದನ್ನ ಇದ್ರೊಳಗೆ ಎದ್ದಿದಾಗ ಇದ್ರ PH ಮೌಲ್ಯ 5 ಬಂದೈತಿ.
ಇದು ಸೋಡಿಯಂ ಹೈಡ್ರಾಕ್ಸೈಡ್. ಇದನ್ನ ಇದ್ರೊಳಗೆ ಎದ್ದಿದಾಗ ಇದ್ರ PH ಮೌಲ್ಯ 11.
ಇದು HCl. ಇದ್ರೊಳಗೆ ಎದ್ದಿದಾಗ ಇದ್ರ PH ಮೌಲ್ಯ 1 ಬಂದೈತಿ.
ಇದು ನೀರು. ಇದನ್ನ PH ಕಾಗದನ ಎದ್ದಿದಾಗ ಇದ್ರ ಮೌಲ್ಯ 4 ಬಂದೈತಿ. ಇದು ಆಮ್ಲೀಯ ಗುಣವನ್ನು ಹೊಂದೈತಿ. ಇದು PH ಕಾಗದ.